ಬೈರಗೊಂಡ್ಲು ಗ್ರಾಮದಲ್ಲೇ ಬಫರ್ ಡ್ಯಾಂ ನಿರ್ಮಾಣ ಮಾಡಬಾರದು ಅನ್ನೋ ಒತ್ತಾಯ ಇಷ್ಟು ದಿನ ಇತ್ತು. ಈಗ ಸುದ್ದಿಗೋಷ್ಠಿಯಲ್ಲಿ ರೈತರ ಆಗ್ರಹ ಆಗಿದೆ, ಬಫರ್ ಡ್ಯಾಂ ನಿರ್ಮಾಣ ಮಾಡಬೇಕು ಅನ್ನೋ ಚರ್ಚೆ ಈಗ ಮುನ್ನೆಲೆಗೆ ಬಂದಿದೆ. ಈ ಕುರಿತಂತೆ ಬ್ರೇಕಿಂಗ್ ಲಭ್ಯವಾಗ್ತಿದೆ. ಕೊರಟಗೆರೆಯ ಬೈರಗೊಂಡ್ಲು ಗ್ರಾಮದಲ್ಲೇ ಬಫರ್ ಡ್ಯಾಂ ನಿರ್ಮಾಣಕ್ಕೆ ಈಗ ರೈತರು ಆಗ್ರಹ ಮಾಡ್ತಿದ್ದಾರೆ. ನೀರಾವರಿ ಯೋಜನೆಗೆ 100 ವಿಘ್ನಗಳು ಬರ್ತಾ ಇದೆ. ಇದರ ಬಗ್ಗೆ ಸರ್ಕಾರ ಯೋಚಿಸಿ ಕ್ರಮವನ್ನ ತೆಗೆದುಕೊಳ್ಬೇಕು, ಸರಿಯಾದ ಕ್ರಮವನ್ನ ತೆಗೆದುಕೊಳ್ಬೇಕು. ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘದಿಂದ ಇವತ್ತು ಸುದ್ದಿಗೋಷ್ಠಿ ನಡೆದಿರುತ್ತೆ. ರೈತರ ಆಗ್ರಹ ಏನಿದೆ ಪ್ರತಿಯೊಂದು ಕೂಡ ಇಲ್ಲಿ ಪ್ರಸ್ತಾವನೆ ಆಗಿರುತ್ತೆ. 5,000 ಎಕರೆ ಭೂಮಿಯಲ್ಲಿ ಎತ್ತಿನಹೊಳೆ ನೀರು ನಿಂತರೆ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ ಅನ್ನೋದು ರೈತರ ಆಗ್ರಹ ಆಗಿದೆ. ಇಲ್ಲಿ ಬಫರ್ ಡ್ಯಾಂ ನಿರ್ಮಾಣ ಮಾಡಲೇಬೇಕು. ಈಗಾಗಲೇ ಈ ಹಿಂದೆ ದೊಡ್ಡಬಳ್ಳಾಪುರ ಮಾದರಿಯಲ್ಲೇ ಕೊರಟಗೆರೆಯಲ್ಲಿ ರೈತರಿಗೆ ಪರಿಹಾರ ನೀಡಬೇಕು. ನೀವು ಈ ಹಿಂದೆ ರಸ್ತೆ ನಿರ್ಮಾಣಕ್ಕೆ ಜಮೀನನ್ನ ಕೊಂಡ್ಕೊಂಡು ಅಲ್ಲಿ ಫ್ಲೈಓವರ್ ಮಾಡಲಾಗಿತ್ತು ದೊಡ್ಡಬಳ್ಳಾಪುರದಲ್ಲಿ. ಅದೇ ಮಾದರಿಯಲ್ಲಿ ಈಗ ಕೊರಟಗೆರೆಯಲ್ಲೂ ಕೂಡ ಬಫರ್ ಡ್ಯಾಂ ನಿರ್ಮಾಣಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು. ರೈತರಿಗೆ ಇದು ಪರಿಹಾರ ಆಗುತ್ತೆ, ಜಮೀನುಗಳಿಗೆ ಅನುಕೂಲ ಆಗುತ್ತೆ ನೀರು, ಹಾಗೆ ಈಗ ಅಂತರ್ಜಲ ಅಭಿವೃದ್ಧಿ ಕೂಡ ಆಗುತ್ತೆ. ಹೀಗಾಗಿ ನೀರಿನ ಅನಾನುಕೂಲ ಇಲ್ಲಿ ತಪ್ಪುತ್ತೆ.
ತಾತ ಕೂತ್ಕೊಬಿಡಿ ನೀವು ಅಲ್ಲಿ ಕೂತ್ಕೊಳ್ಳಿ, ಹಿಂದೆ ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಅನುಕೂಲ ಆಗುವಂತ ದೃಷ್ಟಿಯಲ್ಲಿ ಇವತ್ತು ರೈತ ಸಂಘದಿಂದ ಸುದ್ದಿಗೋಷ್ಠಿಯನ್ನು ನಡೆಸಿರ್ತಾರೆ. ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ರೈತರ ಮನವೊಲೈಸಿ ಬೇಕಾದಂತಹ ಅನುಕೂಲ ಕಲ್ಪಿಸಿಕೊಡ್ತಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟನೆಯನ್ನ ನೀಡಿದ್ದಾರೆ ಸಭೆಯಲ್ಲಿ. ದೊಡ್ಡಬಳ್ಳಾಪುರ ತಾಲೂಕಿಗೆ ಸ್ಥಳಾಂತರ ಆದ ಬಫರ್ ಡ್ಯಾಂಗೆ ಈಗ ಮತ್ತೆ ಮರುಜೀವ ಬರಬಹುದಾ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಕಾಡ್ತಾ ಇದೆ. ಕೊರಟಗೆರೆ ಕ್ಷೇತ್ರದಲ್ಲಿ 180 ಕೆರೆಗಳಿಗೆ ಎತ್ತಿನಹೊಳೆ ಯೋಜನೆಯ ನೀರು ಬರುತ್ತೆ. ಇಲ್ಲೇನಾದ್ರೂ ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಎತ್ತಿನಹೊಳೆ ಯೋಜನೆ ಬರುತ್ತೆ, ಆದ್ರೆ ಡ್ಯಾಮ್ ನಿರ್ಮಾಣ ಮಾಡ್ಲಿಲ್ಲ ಅಂದ್ರೆ ನೀರ್ ಯಾವಾಗ ಬರುತ್ತೆ?
ತಾತ ಕೂತ್ಕೊಬಿಡಿ ನೀವು ಅಲ್ಲಿ ಕೂತ್ಕೊಳ್ಳಿ, ಹಿಂದೆ ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಇಲ್ಲಿ 180 ಕೆರೆಗಳಿದಾವೆ, ಅಲ್ಲಿ ಎತ್ತಿನಹೊಳೆ ಯೋಜನೆಯ ನೀರು ಬರೋದೇ ಇಲ್ಲ, ನಿರ್ಮಾಣ ಆದ್ರೆ ಮಾತ್ರ ಬರುತ್ತೆ ಅನ್ನುವಂಥದ್ದು ಇಲ್ಲಿ ಚರ್ಚೆ. ನೀರಾವರಿ ಯೋಜನೆಯ ಹೆಸರಿನಲ್ಲಿ ರಾಜ್ಯ ಸರ್ಕಾರದಿಂದ ರೈತರ ಜೊತೆ ನೀವು ಚೆಲ್ಲಾಟ ಆಡಬೇಡಿ. ರೈತರಿಗೆ ಪ್ರಮುಖವಾಗಿ ಬೇಕಾಗಿರೋದು ನೀರು ಜಮೀನುಗಳಿಗೆ. ಇದ್ರ ಬಗ್ಗೆ ಅಲ್ಲಿ ಮಾತನಾಡಿದ್ದಾರೆ, ಬನ್ನಿ ಕೇಳೋಣ.
ಒಬ್ರು ಹಿಂದಕ್ಕೆ ಕಳ್ಸ್ಬೇಕಾಯ್ತಲ್ಲ.
14ರಿಂದ ಇಲ್ಲಿವರೆಗೂ ಸಹ ಯಾವುದೇ ಶಾಸಕರಿದ್ರು ಸಹ ನಾವು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಲೇ ಇದ್ದೀವಿ. ಏನು ನಮಗೆ 1200 ಅಡಿ ಕೊರ್ಸಿದ್ರು ಸಹ ನಮ್ಮ ಬೋರ್ವೆಲ್ಗಳಲ್ಲಿ ನೀರು ಸಿಗ್ತಾ ಇಲ್ಲ. 2 ವರ್ಷದಿಂದ ಏನೋ ದೇವ್ರ ಕೃಪೆಯಿಂದ ಈಗ ಮಳೆ ಆಗ್ತಾ ಐತೆ, ಸ್ವಲ್ಪ ನೀರು ಓಡಾಡ್ತಾ ಇದೆ. ಬಂದಂತ ನೀರು ಸಹ ಇವಾಗ ಫ್ಲೋರೈಡ್ ನೀರು ಎಲ್ಲ ವಿಷಯುಕ್ತ ನೀರು ಕುಡಿದು ನಾವು ಎಲ್ಲ ರೋಗ ರುಜಿನಗಳನ್ನ ಅನುಭವಿಸಿದ್ದೀವಿ. ಇನ್ನು ಮುಂದಾದ್ರೂ ಅಂತ ತೊಂದರೆಗಳು ಆಗದಂತೆ ಈ ಸರ್ಕಾರ ಈ ರೈತರನ್ನು ಕಾಪಾಡೋ ಜವಾಬ್ದಾರಿ ಸರ್ಕಾರದಂತ ಹೇಳಕ್ ಇಚ್ಛೆಪಡ್ತೀನಿ. 2013ರಿಂದಲೂ ಸಹ ಆ ಭಾಗದ ರೈತರು ನಾವು ಬಿಟ್ಕೊಡೋದಿಲ್ಲ ಅಂತಲೇ ಹೇಳಿ ಇದು ಸರ್ಕಾರದ ಜವಾಬ್ದಾರಿ. ಒಂದು ಯೋಜನೆ ಮಾಡಬೇಕಾದ್ರೆ ತೊಡರುಗಳು ಅನೇಕ ಬರ್ತವೆ, ಸಮಸ್ಯೆಗಳು ಬರ್ತವೆ. ರೈತರನ್ನು ಸಂಭಾಳಿಸ್ಬೇಕು, ಈ ಕಡೆ ರೈತರನ್ನು ಕಾಪಾಡಬೇಕು, ಅದು ಸರ್ಕಾರದ ಜವಾಬ್ದಾರಿ. ಅದು ಏನು ಮಾಡೋಕ್ಕಾಗೋದಿಲ್ಲ. ಅದು ಯೋಜನೆ ತಂದಂತ ಸರ್ಕಾರನೇ ಕೈ ಚೆಲ್ಲಕ್ ಹೋದ್ರೆ ಅದು ಸರ್ಕಾರಕ್ಕೆ ಏನು ಅನಿಸುತ್ತೆ? ಅದು ಅವ್ರ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ. ಅವ್ರು ಯಾವ ರೀತಿ ಮಾಡ್ತಾರೋ ನಮ್ಗೆ ಡ್ಯಾಮ್ ಆಗಿ ನಮ್ಮ ಭಾಗದ ರೈತರಿಗೆ ಅನುಕೂಲ ಮಾಡ್ಬೇಕು, ಅದು ಅವ್ರ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ.
ಒಂದ್ ವೇಳೆ ಮಾಡ್ತೀರಾ ನೀವು ಮುಂದೆ ವಿರೋಧ ಮಾಡ್ತೀರಾ?
ಅಲ್ಲ, ನಾವು ಈಗ ಪಕ್ಕದ ಒಂದೇ ಬದ ಒಂದು ತಾಲೂಕಿಗೆ ಒಂದ್ ರೇಟು, ನಮ್ಮ ತಾಲೂಕಿಗೆ ಒಂದ್ ರೇಟು ಅಂದ್ರೆ ಅದು ಮೋಸ ಮಾಡ್ದಂಗೆ ರೈತರಿಗೆ. ಕೊಡ್ಬೇಕು. ನಮ್ಮ ರೈತರು ಕಳ್ಕೊಂತವ್ರು, ಅವ್ರ ಜೀವನನೇ ಕಳ್ಕೊಂತವ್ರೆ, ಜಮೀನು ಕಳ್ಕೊಂತಾರೆ, ಮನೆ ಕಳ್ಕೊಂತಾರೆ, ಎಲ್ಲ ಕಳ್ಕೊಂತಾರೆ. ಕೊಡ್ಬೇಕು ಪರಿಹಾರ.
ನಿಲ್ವೇನು ವಿರೋಧ ಮಾಡ್ತೀರಾ ಅಥವಾ ಡ್ಯಾಮ್
ಕೊಡಿ, ಡ್ಯಾಮ್ ಮಾಡಿ. ಇಷ್ಟು ಇಲ್ಲಿವರೆಗೂ ಎಲ್ಲಾ ಕಡೆ ಅದೇ ತರ ಮಾಡಿದ್ರು.
ಎರಡೂ ಮಾಡ್ಬೇಕು ಅಂದ್ರೆ ಡ್ಯಾಮು ಮಾಡಬೇಕು, ಪರಿಹಾರ.
ಮತ್ತೆ
ಈಗ ತಾವು ದೊಡ್ಡಬಳ್ಳಾಪುರ ಮಾದರಿನೇ ನಮ್ಮ ರೈತರಿಗೂ ಕೊಡಬೇಕು ಅಂತ ಕೇಳ್ತಿದ್ದೀರಾ?
ಕೊಡ್ಬೇಕು.
ಅಲ್ಲ, ಎರಡು
ಈಗ ಅಲ್ಲಿ ಸಭೆಯಲ್ಲಿ ಚರ್ಚೆ ಆಗ್ತಾ ಇರೋದು, ಹೇಳ್ತಾ ಇರೋದು 1000 ಅಡಿ ಬೋರ್ವೆಲ್ ಕೊರೆಸಿದ್ರು ಕೂಡ ಕೆಲವೊಮ್ಮೆ ನೀರು ಬರೋದಿಲ್ಲ. ರೈತರಿಗೆ ಎಷ್ಟೋ ಸಲ ಇದು ತೊಂದರೆ ಆಗಿದೆ. ಇಂಥ ಸಮಸ್ಯೆ ಆದಾಗ ರೈತರು ಎಲ್ಲವನ್ನ ಬಿಟ್ಟು ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ತಮ್ಮ ಕುಟುಂಬ ಜೀವನವನ್ನು ನಿರ್ವಹಣೆ ಮಾಡಬೇಕು ಅಂದ್ರೆ ಪ್ರಮುಖವಾಗಿ ಇಲ್ಲಿ ನೀರು ಬಹಳ ಅತ್ಯಗತ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಒಳ್ಳೇದಾಗುತ್ತೆ, ಒಂದ್ ಸ್ವಲ್ಪ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ, ಜೊತೆಗೆ ನಮ್ಮ ಜಮೀನುಗಳಿಗೆ ನೀರಾಗುತ್ತೆ. ಈಗೇನೋ ದೇವರ ಕೃಪೆಯಿಂದ ಇಲ್ಲಿ ನೀರು ಸಿಗ್ತಾ ಇದೆ ಅಂದಮೇಲೆ ಇಲ್ಲಿ ನಿರ್ಮಾಣ ಮಾಡಿದ್ರೆ ಒಂದ್ ಕಡೆಗೆ ನಾವು ನೀರನ್ನ ಸಂಗ್ರಹಿಸಿ ಇಟ್ಟಂಗಾಗುತ್ತೆ, ನಮಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ ಅನ್ನೋದು ಇಲ್ಲಿ ಸಭೆಯಲ್ಲಿ ಚರ್ಚೆ ಆಗಿದೆ. ಎಸ್, ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗಾಗಲೇ ಇಲ್ಲಿ ಗ್ರಾಮಸ್ಥರು ಮೊದಲು ಒತ್ತಾಯ ಮಾಡ್ತಾ ಇರೋದು ಯಾವುದೇ ಕಾರಣಕ್ಕೂ ಇಲ್ಲಿ ಡ್ಯಾಮ್ ನಿರ್ಮಾಣ ಮಾಡಬಾರ್ದು ಅನ್ನೋದು. ಈಗ ರೈತರ ಆಗ್ರಹ ಆಗಿದೆ ಡ್ಯಾಮ್ ನಿರ್ಮಾಣ ಮಾಡಬೇಕು ಅಂತ. ಏನಿದೆ ಡೀಟೇಲ್ಸ್ ಕೊಡೋದಾದ್ರೆ?
ಹೌದು ಸ್ಮಿತಾ, ಇದು ಕೊಡಗಿನಲ್ಲಿ ಮತ್ತೆ ಎತ್ತಿನೊಳೆ ಯೋಜನೆಯ ಒಂದು ಬೈರಗೊಂಡ್ಲು ಬಫರ್ ಡ್ಯಾಮ್ ನಿರ್ಮಾಣದ ಕಾಮಗಾರಿ ಏನಿದೆ ಅದು ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಬೈರಗೊಂಡ್ಲು ಸಮೀಪದ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಬರ್ತಾರೆ ಮತ್ತೆ ವೀಕ್ಷಣೆ ಮಾಡೋದಕ್ಕೆ ಬರ್ತಾರೆ ಅಂತ ಬಿಟ್ಟು ಮಾಹಿತಿ ಕೊಟ್ಟಿದ್ರು. ಆ ವಿಚಾರವಾಗಿ ಅಲ್ಲಿ ರೈತರು ಸ್ಥಳೀಯವಾಗಿ ನಾವು ಜಮೀನು ಕೊಡೋದಿಲ್ಲ ಮತ್ತೆ ಮನೆಯನ್ನು ಬಿಡೋದಿಲ್ಲ ಅಂತ ಬಿಟ್ಟು ವಿರೋಧ ವ್ಯಕ್ತಪಡಿಸಿದ್ರು. ಅದ್ರ ಬೆನ್ನಿಂದಲೇ ಈಗ ರೈತ ಸಂಘ ಮತ್ತೆ ರೈತ ಸಂಘದ ಪದಾಧಿಕಾರಿಗಳು ಇವತ್ತು ಪ್ರವಾಸ ಮಂಡಲದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಬೈರಗೊಂಡ್ಲು ಡ್ಯಾಮ್ ಕೊಡಗಲ್ಲೇ ಆಗ್ಬೇಕು, ಕೊಡಗಲ್ಲಿ ನಿರ್ಮಾಣ ಆಗ್ಬೇಕು, ಅದು ಯಾವುದೇ ಕಾರಣಕ್ಕೆ ದೊಡ್ಡಬಳ್ಳಾಪುರಕ್ಕೆ ಸ್ಥಳಾಂತರ ಆಗ್ಬಾರ್ದು, ಕೊಡಗಲ್ಲಿ ನಿರ್ಮಾಣ ಬೈರಗೊಂಡ್ಲು ಬಫರ್ ಡ್ಯಾಮ್ ನಿರ್ಮಾಣ ಆದ್ರೆ ಕೊಡಗಿನ ಸುತ್ತಮುತ್ತ ರೈತರಿಗೆ ಸೇರಿದಂತೆ ಮಧುಗಿರಿ ಮತ್ತು ಪಾವಗಡ ರೈತರಿಗೂ ಕೂಡ ಅಂತರ್ಜಲ ಮಟ್ಟದ ಏರಿಕೆಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಬಿಟ್ಟು ಹೇಳಿದ್ರು. ರಾಜ್ಯ ಸರ್ಕಾರ ಬೈರಗೊಂಡ್ಲು ಸಮೀಪನೇ ಡ್ಯಾಮ್ ಮಾಡಬೇಕು, ಅದಕ್ಕೆ ಬೇಕಾದ ಎಲ್ಲಾ ಸಹಕಾರನು ರೈತ ಸಂಘ ಕೊಡುತ್ತೆ ಅಂತ ಹೇಳಿದ್ರು. ಇದ್ರ ಜೊತೆ ಜೊತೆಯಲ್ಲಿ ಏನು ದೊಡ್ಡಬಳ್ಳಾಪುರ ರೈತರಿಗೆ ಪರಿಹಾರ ಕೊಡ್ತಾರೆ, ಭೂ ಪರಿಹಾರ ಕೊಡ್ತಾರೆ, ಅದೇ ಮಾದರಿಯಲ್ಲಿ ಕೊಡಗಿನಲ್ಲೂ ಕೂಡ ಕೊಡ್ಬೇಕು, ಮತ್ತೆ ಆ ರೈತರಿಗೆ ಬದಲಾಗಿ ಜಮೀನು ಕೊಡುವಂತ ಕೆಲಸ ಕೂಡ ಸರ್ಕಾರ ಮಾಡಬೇಕು ಅಂತ ಬಿಟ್ಟು ಆಗ್ರಹ ಮಾಡಿದ್ರು ಸ್ಮಿತಾ.
ಎಸ್ ಮೂರ್ತಿ, ಈಗ ಡ್ಯಾಮ್ ನಿರ್ಮಾಣಕ್ಕೆ ಏನೆಲ್ಲ ಇಲ್ಲಿ ಅನುಕೂಲ ಆಗುತ್ತೆ, ಏನೆಲ್ಲ ಅನಾನುಕೂಲ ಆಗ್ತವೆ?
ಹೌದು ಸ್ಮಿತಾ, ಈಗ ಬೈರಗೊಂಡ್ಲು ಬಫರ್ ಡ್ಯಾಮ್ ಕೊರಟಗೆರೆ ವ್ಯಾಪ್ತಿಯಲ್ಲಿ ಅಂದ್ರೆ ಬೈರಗೊಂಡ್ಲು ಸಮೀಪ ನಿರ್ಮಾಣ ಆದ್ರೆ ಕೊರಟಗೆರೆ ಕ್ಷೇತ್ರದ ಸುಮಾರು 12 ಗ್ರಾಮದ ರೈತರ ಜಮೀನುಗಳು ಮತ್ತೆ ಮನೆಗಳಿಗೆ ಸ್ವಲ್ಪ ಅನಾನುಕೂಲ ಆಗುತ್ತೆ. ಸುಮಾರು 2,500 ಎಕರೆಗೂ ಅಧಿಕ ಭೂಮಿ ರೈತರ ಭೂಮಿ ಇದಕ್ಕೆ ಭೂಸ್ವಾಧೀನ ಆಗುವಂತ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗಿರುವಂತದ್ದು. ಮತ್ತೆ ದೊಡ್ಡಬಳ್ಳಾಪುರದಲ್ಲೂ ಅಷ್ಟೇ ಇದಾಗುತ್ತೆ. ಬೈರಗೊಂಡ್ಲು ಸಮೀಪ ನಿರ್ಮಾಣ ಆದ್ರೆ ಸುಮಾರು 5,000 ಎಕರೆಯಲ್ಲಿ ನೀರು ನಿಂತ್ಕೊಂತೈತೆ ಅನ್ನೋದು ರೈತ ಸಂಘ ಮತ್ತೆ ಇಲ್ಲ ಸ್ಥಳೀಯ ರೈತರ ಒಂದು ವಾದ ಕೂಡ ಆಗಿದೆ. ಈ ಬೈರಗೊಂಡ್ಲು ಸಮೀಪ ಡ್ಯಾಮ್ ಆದ್ರೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ಈ ಕೊಡೆ ರೈತರ ವಾದ. ಆದ್ರೆ ಅಲ್ಲೇ ರೈತರು ನಾವು ಊರ್ ಬಿಡ್ಬೇಕು, ಮತ್ತೆ ನಮ್ಮ ಜಮೀನುಗಳ ಬಿಡ್ಬೇಕು, ನಮ್ಮ ಹಿರಿಯರು ಬಹಳ ಬದುಕಿದಂತ ಮನೆಗಳನ್ನ ಬಿಡ್ಬೇಕಾದ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗುತ್ತೆ. ನಮಗೆ ಪರಿಹಾರ ಬೇಡ, ಬೇರೆ ಭೂಮಿ ಬೇಡ, ದೊಡ್ಡಬಳ್ಳಾಪುರ ವ್ಯಾಪ್ತಿಯಲ್ಲೇ ಮಾಡಿ ಅನ್ನೋದು ಅಲ್ಲಿ ಸ್ಥಳೀಯ ಕೋಲಾರ ವ್ಯಾಪ್ತಿಯ ರೈತರ ಸುಮಾರು 12 ಗ್ರಾಮದ ರೈತರ ಆಗ್ರಹ ಕೂಡ ಆಗಿದೆ. ಇದು ತದ್ವಿರುದ್ಧವಾಗಿ ಈಗಾಗಲೇ ರೈತ ಸಂಘ ಇನ್ನೊಂದ್ ಕಡೆ ಈಗ ಪ್ರವಾಸದ ಮೊದಲೇ ಪತ್ರಿಕಾ ಹೇಳಿಕೆ ನೀಡಿ ಪತ್ರಿಕಾಗೋಷ್ಠಿ ಮಾಡಿ ಬೈರಗೊಂಡ್ಲು ಅಲ್ಲೇ ಆಗ್ಬೇಕು, ಅದಕ್ಕೆ ಬೇಕಾದ ಎಲ್ಲಾ ರೀತಿಯ ಸಹಕಾರನ ರೈತ ಸಂಘ ಕೊಡುತ್ತೆ ಅಂತ ಬಿಟ್ಟು ಸರ್ಕಾರ ಮೇಲೆ ಒತ್ತಡ ಆಗಿರುವಂತದ್ದು. ಜೊತೆ ಜೊತೆಯಲ್ಲಿ ಏನು ದೊಡ್ಡಬಳ್ಳಾಪುರಕ್ಕೆ ಏನು ಪರಿಹಾರ ಕೊಡ್ತಾ ಇದ್ದಾರೆ, ಏನ್ ಪರಿಹಾರ ಕೊಡ್ತಾರೆ ಅದನ್ನ ಮೊನ್ನೆ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಸೇರಿದಂತೆ ಗೃಹ ಸಚಿವರು ಕೂಡ ಪರಿಹಾರ ನೀಡೋದ್ರಲ್ಲಿ ದೊಡ್ಡಬಳ್ಳಾಪುರ ಏನ್ ನೀಡ್ತಾರೆ ಅದೇ ಪರಿಹಾರ ಇಲ್ಲೇ ನಮ್ಮ ರೈತರಿಗೂ ಕೂಡ ನೀಡಬೇಕು ಅನ್ನೋದು ಬಿಟ್ಟು ಆಗ್ರಹ ಮಾಡಿರುವಂತದ್ದು. ಇದು ಅವ್ರು ಬಂದ ನಂತರ ಏನು ಡಿಸಿಎಂ ಮತ್ತು ಗೃಹ ಸಚಿವರು ಬಂದ ನಂತರ ಅದನ್ನು ರೈತರ ಜೊತೆ ಚರ್ಚೆ ಮಾಡಿ ಮತ್ತೆ ಮುಂದಿನ ಕ್ರಮ ಏನ್ ತಗೊಂತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ಸ್ಮಿತಾ.
ಎಸ್ ಮೂರ್ತಿ, ಈಗ ಸುಮಾರಲ್ಲಿ ಹೇಳ್ಬೇಕಂದ್ರೆ ಡ್ಯಾಮ್ ನಿರ್ಮಾಣಕ್ಕೆ ಸುಮಾರು ಎಷ್ಟು ಎಕರೆ ಭೂಮಿ ಇಲ್ಲಿ ಬೇಕಾಗುತ್ತೆ?
ಸುಮಾರು 5,500 ಎಕರೆ ಭೂಮಿ ಬೇಕಾಗುತ್ತೆ ಸ್ಮಿತಾ. ಎತ್ತಿನಹೊಳೆ ಯೋಜನೆ ಬೈರಗೊಂಡ್ಲು ಬಫರ್ ಡ್ಯಾಮ್ ಸಮೀಪ ಈಗಾಗಲೇ 5,500 ಎಕರೆ ಜಮೀನ ಈಗಾಗಲೇ ಗುರುತಿಸಿದ್ದಾರೆ. ಎತ್ತಿನಹೊಳೆ ಯೋಜನೆ ಅಧಿಕಾರಿಗಳು ಈಗಾಗಲೇ ಗುರುತಿಸಿದ್ದಾರೆ. ಅರ್ಧ ಭಾಗ ಡ್ಯಾಮ್ ನಿರ್ಮಾಣದ ಅರ್ಧ ಭಾಗ ಜಮೀನು ದೊಡ್ಡಬಳ್ಳಾಪುರ ವ್ಯಾಪ್ತಿಯಲ್ಲಿ ಹೋಗುತ್ತೆ, ಅರ್ಧ ಭಾಗ ಜಮೀನು ಕೊರಟಗೆರೆ ವ್ಯಾಪ್ತಿಯಲ್ಲಿ ಬರುತ್ತೆ. ಈ ಕೊರಟಗೆರೆ ವ್ಯಾಪ್ತಿಯಲ್ಲಿ ಬೇರೆದೇ ಜಮೀನಿನ ಮೌಲ್ಯ ಇದೆ, ದೊಡ್ಡಬಳ್ಳಾಪುರ ಭಾಗದ ಬಗ್ಗೆ ಜಮೀನಿನ ಮೌಲ್ಯ ಬೇರೆ ಇದೆ. ಜಮೀನು ದೊಡ್ಡಬಳ್ಳಾಪುರ ಏನ್ ಮೌಲ್ಯ ಇದೆ ಅಂದೇ ಮೌಲ್ಯ ಕೊಡ್ಬೇಕು ಅನ್ನೋದು ಇಲ್ಲೇ ರೈತರು ಮತ್ತು ರೈತ ಸಂಘದ ಆಗ್ರಹ ಕೂಡ ಒಂದ್ ಕಡೆ ಆಗಿದೆ ಸ್ಮಿತಾ. ಇದನ್ನ ಕೊಡುವಂತ ಕೆಲಸನ ಸರ್ಕಾರ ಮಾಡಬೇಕು. ಮತ್ತೆ ಅಲ್ಲಿ ಜಮೀನು ಕಳ್ಕೊಂತಾರೆ, ಏನು 12 ಗ್ರಾಮದ ಜಮೀನು ಕಳ್ಕೊಂತಾರೆ, ಅವರಿಗೆ ಬೇರೆ ಕಡೆ ಜಮೀನು ಕೂಡ ಕೊಡಬೇಕು. ಬೇರೆ ಕಡೆ ಜಮೀನು ಕೊಟ್ಟು ಅವ್ರಿಗೆ ಪರಿಹಾರ ಕೂಡ ಕೊಡಬೇಕು ಅನ್ನೋದು ರೈತರ ಆಗ್ರಹ ಅನಿಸುತ್ತೆ.
ಎಸ್, ಓಕೆ ಮೂರ್ತಿ, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ಬೈರಗೊಂಡ್ಲು ಬಫರ್ ಡ್ಯಾಮ್ ನಿರ್ಮಾಣಕ್ಕೆ ಬಹಳ ಇಲ್ಲಿ ರೈತರಿಂದ ಆಗ್ರಹ ಕೂಡ ಮಾಡಲಾಗಿದೆ. ಹೀಗೆ ಡ್ಯಾಮ್ ನಿರ್ಮಾಣ ಆಯ್ತು ಅಂತಂದ್ರೆ ಪಾವಗಡ, ಮಧುಗಿರಿ ಮತ್ತು ಕೊರಟಗೆರೆಗೆ ಭಾರಿ ಅನುಕೂಲ ಆಗುತ್ತೆ. ಇದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಪ್ರಮುಖವಾಗಿ ನೀರಿನ ಅಗತ್ಯತೆ ತುಂಬಾ ಇರುತ್ತೆ ಮುಂದಿನ ದಿನಗಳಲ್ಲಿ. ಈಗ ನೀರು ಸಂಗ್ರಹಿಸಿ ಇಟ್ಟಿದ್ರೆ ಮುಂದೆ ನಮಗೆ ಅನುಕೂಲ ಆಗುತ್ತೆ. ನಮ್ಮ ಎಲ್ಲೆಲ್ಲಿ ಬೋರ್ ಇರಲ್ಲ ಅಂತವ್ರಿಗೆಲ್ಲ ಇದು ಬಹಳ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಕೊರಟಗೆರೆ ರೈತ ಸಂಘದ ಅಧ್ಯಕ್ಷ ಸಿದ್ದರಾಜು ನೇತೃತ್ವದಲ್ಲಿ ದಿಢೀರ್ ಸುದ್ದಿಗೋಷ್ಠಿ ನಡೆಸಿ ರೈತರ ಆಗ್ರಹ ಈಗ ಬಫರ್ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು ಅನ್ನೋಂಥದ್ದು ಆಗ್ರಹ ಆಗಿದೆ.